ಕೇಳುಗರೆ, ಹದಿಹರೆಯ ಈ ಕುರಿತು ಜ್ಯೋತಿ ಮಹಾದೇವ್ ಅವರಿಂದ ಭಾಷಣ.
There is no right way to be a teenager, ಹೀಗೊಂದು ಮಾತುಂಟು. ಟೀನೇಜರ್ ಅಂತಂದರೆ ಹದಿಹರೆಯ. ಇವತ್ತಿನ ವಿಷಯ ಹದಿಹರೆಯದ ಮನಸ್ಸು. ಇತ್ತೀಚಿನ ವರ್ಷಗಳಲ್ಲಿ ಹದಿಹರೆಯದ ಮಕ್ಕಳು ಆತ್ಮಹತ್ಯೆಯನ್ನು ಆದ್ಯ ಆಯ್ಕೆಯಾಗಿ ಮಾಡಿಕೊಂಡಿರುವುದು ಅತ್ಯಂತ ಖೇದಕರವಾಗಿದೆ. ಇದಕ್ಕೆ ಹಲವು ಕಾರಣಗಳನ್ನು ಹಲವರು ಕೊಡಬಹುದು. ಎಲ್ಲವಕ್ಕೂ ಮುಖ್ಯವಾಗಿರುವುದು ಹದಿಹರೆಯದ ಮಕ್ಕಳ ಮನಸ್ಸು. ಎಲ್ಲ ಮಕ್ಕಳು ಒಂದೇ ರೀತಿಯಲ್ಲಿ ಇರುತ್ತಾರೆ ಎಂದಲ್ಲ. ಒಂದೇ ಮನೆಯಲ್ಲಿ ಒಂದೇ ರೀತಿಯಲ್ಲಿ ಬೆಳೆವ ಇಬ್ಬರು ಮಕ್ಕಳ ಮನಸ್ಥಿತಿ ಒಂದೇ ತೆರನಾಗಿ ಇರಬೇಕಾಗಿಲ್ಲ. ಇಬ್ಬರೂ ಎರಡು ಧ್ರುವಗಳಂತೆ ಇರಬಹುದು. ಇದಕ್ಕೇನು ಕಾರಣ? ಮನೋವಿಜ್ಞಾನಿಗಳು, ಮನೋಚಿಕಿತ್ಸಕರು ಬೇರೆ ಬೇರೆ ಸಿದ್ಧಾಂತಗಳನ್ನು ಮಂಡಿಸುತ್ತಾರೆ. ಇದು ಎಲ್ಲರನ್ನೂ ಏಕೀಕರಿಸಿ ಒಂದೆಡೆ ಕೂರಿಸಿಕೊಳ್ಳುತ್ತದೆ ಎನ್ನುವಂತಿಲ್ಲ. Exceptions rule the law. ಈ ಭಿನ್ನತೆಗೆ ಕಾರಣ ಅವರವರ ಮನಸ್ಸು. ಮನಸ್ಸು ಎಂದು ಹೇಳುವಾಗ ಮಾನವನ ದೇಹದೊಳಗೆ ಉಳಿದ ಅಂಗಾಂಗಗಳಂತೆ ಈ ಮನಸ್ಸನ್ನೂ ಹುಡುಕಿ ಹಿಡಿದು ಅದಕ್ಕಿರುವ ಕಾಯಿಲೆ ತೊಂದರೆಗಳನ್ನು ಗುರುತಿಸಿ ಶಸ್ತ್ರಚಿಕಿತ್ಸೆಯೋ ಮದ್ದು ಮಾತ್ರೆಯೋ ಬಳಸಿ ಆ ತೊಂದರೆಯನ್ನು ನಿವಾರಿಸಬಹುದೇ? ಅದೂ ಇಲ್ಲ. ಹಾಗಾದರೆ ಮನಸ್ಸು ಅನ್ನುವುದೇನು? ಮನಸ್ಸು ಅನ್ನುವುದು ನಮ್ಮ ದೇಹದೊಳಗೇ ಇರುವ ಮೆದುಳೆನ್ನುವ ದೈಹಿಕ ಅಂಗದ ಭಾವನಾತ್ಮಕ ಪ್ರಕ್ರಿಯೆ. ಈ ಭಾವನಾತ್ಮಕ ಪ್ರಕ್ರಿಯೆಯಲ್ಲೂ ನಾವು ಮೆದುಳಿಗೆ ಸಂಬಂಧಿಸಿದ ಭಾವನೆ ಮತ್ತು ಹೃದಯಕ್ಕೆ ಸಂಬಂಧಿಸಿದ ಭಾವನೆ ಎಂದು ವರ್ಗೀಕರಿಸಿ ತಾರ್ಕಿಕ ಭಾವನೆ ಯೋಚನೆಗಳಿಗೆ ಮೆದುಳನ್ನು ಒಟ್ಟಿಟ್ಟಿದ್ದೇವೆ. ಈ ಭಾವನೆ ಎನ್ನುವುದು ಎಳೆಯ ಪ್ರಾಯವಾದ 1.5-2 ವರ್ಷಗಳಲ್ಲಿ ತನ್ನ ತೀವ್ರತೆಯನ್ನು ಪಡೆಯುವುದಕ್ಕೆ ಪ್ರಾರಂಭಿಸಿದರೆ ಪ್ರೌಢಾವಸ್ಥೆಗೆ ಬರುವಷ್ಟರಲ್ಲಿ, ಅಂದರೆ ಹದಿಹರೆಯದಲ್ಲಿ ಬಹಳ ಕ್ಲಿಷ್ಟರೂಪದತ್ತ ಸಾಗುತ್ತದೆ. ಅವರಿಗೆ ಎಲ್ಲವೂ ಸರಳವಾಗಿ ಕಾಣುತ್ತದೆ, ಆದರೆ ಸಮಸ್ಯೆಗಳನ್ನು ಎದುರಿಸುವ ಛಾತಿ ಇರುವುದಿಲ್ಲ. ಭಾವನೆಗಳ ಬಗೆಗೆ ಮಾತಾಡುವ ಮೊದಲು ಹದಿಹರೆಯ ಅಂದರೆ ಏನು ಎಂದು ಗಮನಿಸುವುದಾದರೆ, ಹುಟ್ಟಿನಿಂದ ಶೈಶವ, ಬಾಲ್ಯ, ಹದಿಹರೆಯ, ಯೌವನ, ನಡುವಯಸ್ಸು, ವೃದ್ಧಾಪ್ಯ ಅಥವಾ ಮುಪ್ಪು ಹಾಗೂ ಕೊನೆಯದಾಗಿ ಸಾವು ಎನ್ನುವುದಾಗಿ ಜೀವನ ಚಕ್ರವನ್ನು ಕಾಣುವುದು ಪದ್ಧತಿ. ಜನ್ಮಕಾಲದಿಂದ 2 ವರ್ಷಗಳ ತನಕ ಶೈಶವ, ಇದನ್ನು ಇನ್ಫೆನ್ಸಿ, ಇನ್ಫೆಂಟ್ ಸ್ಟೇಜ್ ಅನ್ನುತ್ತಾರೆ. ಅಲ್ಲಿಂದ 10 ವರ್ಷಗಳ ಕಾಲ ಅಂದರೆ 12ರ ತನಕ ಬಾಲ್ಯ, ಇದನ್ನು ಟಾಡ್ಲರ್ ಇಯರ್ಸ್, ಚೈಲ್ಡ್ಹುಡ್ ಹಾಗೂ ಪ್ರೀಟೀನ್ ಎಂದು ವಿಭಾಗಿಸಿ ಕರೆಯುತ್ತಾರೆ.
ಆ ಮೇಲಿನ 7 ವರ್ಷಗಳು ಅಂದರೆ 19ರವರೆಗೆ ಹದಿಹರೆಯ. ಟೀನೇಜ್ ಆಂಗ್ಲ ಸಂಖ್ಯೆಗಳನ್ನು ಹೇಳುವಾಗ ಬರುವ 13, 14, 15 ಅಂಕೆಗಳು ಇದಕ್ಕೆ ನೇರ ಆಧಾರ. ಮುಂದಿನ 10-15 ವರ್ಷಗಳು ಅಂದರೆ ಸುಮಾರು 35ರವರೆಗೂ ಯೌವನ, ಹುಮ್ಮಸ್ಸು, ಹುರುಪು, ಛಲ, ಛಾತಿ, ಅಹಂಕಾರ, ಠೇಂಕಾರಗಳು ಉತ್ತುಂಗದಲ್ಲಿರುವ ಕಾಲ. ಅನಂತರ 60ರವರೆಗೂ ನಡುವಯಸ್ಸು ಅನ್ನುವುದಾದರೆ ಅದರ ಮುಂದಿನ ವರ್ಷಗಳಲ್ಲಿ ದೇಹ ಮನಸ್ಸು ಎರಡೂ ಕುಗ್ಗುವ ವೇಗ ವೃದ್ಧಿಸಿ ಮುಪ್ಪು ಆವರಿಸುತ್ತದೆ. ಕೊನೆಗೆ ಸಹಜ ಸಾವು ಸಂಭವಿಸುತ್ತದೆ. ಹೀಗೆ ಸಹಜವಾಗಿ ಸಾಗಬೇಕಾದ ಬದುಕಿನಲ್ಲಿ ಮುಖ್ಯ ಕಾಲಘಟ್ಟವಾಗಿರುವ ಹದಿಹರೆಯವನ್ನಷ್ಟೇ ನಾವೀಗ ಗಮನಿಸೋಣ. ಗಂಡಾಗಲಿ ಹೆಣ್ಣಾಗಲಿ 11, 12 ದಾಟಿ 13, 14ರ ಹೊಸಿಲಿಗೆ ಬರುವಾಗಲೇ ಮನೋದೈಹಿಕ ಬದಲಾವಣೆಗಳು ಸಂಭವಿಸುತ್ತವೆ. ದೇಹದೊಳಗೆ, ಮೆದುಳಿನೊಳಗೆ ಜೈವಿಕ ಪ್ರಕ್ರಿಯೆಯ ಭಾಗವಾಗಿ ಹುಟ್ಟಿದಾರಭ್ಯ ಸ್ವಲ್ಪ ಸ್ತಬ್ಧವಾಗಿದ್ದ ಗಂಡು ಹೆಣ್ಣು ಹಾರ್ಮೋನ್ಗಳು ತಮ್ಮ ಕಾರ್ಯವೈಖರಿಯನ್ನು ಆರಂಭಿಸುತ್ತವೆ. ತತ್ಪರಿಣಾಮವಾಗಿ ದೇಹದಲ್ಲಿ ಪ್ರೌಢ ಗಂಡು ಹೆಣ್ಣುಗಳಾಗುವ ಪ್ರಕ್ರಿಯೆ ನಡೆಯುತ್ತದೆ. ಈ ಪ್ರಕ್ರಿಯೆಗಳ ದೈಹಿಕ ಪರಿಣಾಮಗಳ ಜೊತೆಗೇನೆ ಮಕ್ಕಳಲ್ಲಿ ಮಾನಸಿಕ ಬದಲಾವಣೆಗಳು ಕಂಡುಬರುವುದು ಸಾಮಾನ್ಯ. ತನ್ನತನವನ್ನು, ತನ್ನ ಶಕ್ತಿ ಸಾಮರ್ಥ್ಯಗಳನ್ನು, ತನ್ನ ಅರಿವಿನ ಪರಿಧಿಯನ್ನು, ತನ್ನ ಮಿತಿಗಳನ್ನು, ಸಾಮಾಜಿಕ ಚೌಕಟ್ಟನ್ನು ಕಂಡುಕೊಳ್ಳುವ ನಿರಂತರ ಪ್ರಯತ್ನ ಹದಿಹರೆಯದ ಮಕ್ಕಳಲ್ಲಿ ನಡೆಯುತ್ತಿರುತ್ತದೆ. ಸ್ವಂತಿಕೆಯನ್ನು ಕಂಡುಕೊಳ್ಳುವ ಈ ಕ್ರಿಯೆಯಲ್ಲಿ ಮಕ್ಕಳು ತಮ್ಮ ಮನೋದೈಹಿಕ ಶಕ್ತಿ ಮೀರಿ ಯತ್ನಿಸ ಹೋಗಿ ಆಘಾತಕ್ಕೆ, ವೈಫಲ್ಯಕ್ಕೆ, ಲೇವಡಿಗೆ ಒಳಗಾಗುವ ಸಾಧ್ಯತೆಗಳಿವೆ. ಇವೆಲ್ಲವೂ ಮಕ್ಕಳ ಮಾನಸಿಕ ಬೆಳವಣಿಗೆಯಲ್ಲಿ ಬಹುದೊಡ್ಡ ನಕಾರಾತ್ಮಕ ತಿರುವನ್ನೇ ತಂದೊಡ್ಡಬಹುದು. ಹಾರ್ಮೋನುಗಳ ಪರಿಣಾಮವಾಗಿ ಹುಡುಗಿ ಹೆಣ್ಣಾಗಿಯೋ ಹುಡುಗ ಗಂಡಾಗಿಯೋ ವಿಕಸಿತರಾಗುವ ದೇಹದ ಜೊತೆಗೆ ಮನಸ್ಸು ಬಹಳಷ್ಟು ಪರಿಣಾಮಗಳನ್ನು ಅನುಭವಿಸುತ್ತದೆ. ಹಾರ್ಮೋನ್ ತನ್ನ ಪ್ರತಾಪ ತೋರುತ್ತದೆ. ದೇಹದಲ್ಲಾಗುವ ಬದಲಾವಣೆಗಳ ಕುರಿತಾಗಿ ನಿರ್ದಿಷ್ಟವಾದ, ವೈಜ್ಞಾನಿಕವಾದ, ಸ್ಪಷ್ಟವಾದ ಮಾಹಿತಿ ಈ ಮಕ್ಕಳಿಗೆ ಸಿಗದಿದ್ದಲ್ಲಿ ಮಕ್ಕಳು ಗೊಂದಲಗೊಳ್ಳಬಹುದು. ತಮಗಾಗುತ್ತಿರುವುದು ಏನೆಂದು ತಿಳಿಯಲು ಅಡ್ಡದಾರಿ ಹಿಡಿಯಬಹುದು. ಹಾಗಾಗದಂತೆ ನೋಡಿಕೊಳ್ಳಬೇಕಾದರೆ ಪೋಷಕರು ಹಾಗೂ ಶಿಕ್ಷಕರು ಮೊದಲೇ ಮನೆಯಲ್ಲೂ ಶಾಲೆಯಲ್ಲೂ ಈ ವಿಚಾರವಾಗಿ ಗಂಡು ಹೆಣ್ಣು ಮಕ್ಕಳಿಗೆ ಬೇರೆ ಬೇರೆಯಾಗಿಯೇ ತಿಳಿ ಹೇಳಬೇಕು. ಈ ಸಮಯದಲ್ಲಾಗುವ ಮನೋದೈಹಿಕ ವ್ಯತ್ಯಾಸಗಳನ್ನು ಸ್ವತಃ ಮಕ್ಕಳು ಗುರುತಿಸಿಕೊಳ್ಳುವಂತೆ, ಅವನ್ನು ತಾವೇ ಸಂಭಾಳಿಸಿಕೊಳ್ಳುವಂತೆ ಮನೆ ಶಾಲೆಗಳಲ್ಲಿ ಅವರನ್ನು ತರಬೇತುಗೊಳಿಸಬೇಕು. ಯಾವುದೇ ಅನಾಹುತಗಳಿಗೆ ಎಡೆಗೊಡದಂತೆ ಮಕ್ಕಳಿಗೆ ಮಾರ್ಗದರ್ಶನ ಮಾಡುವ ಅಗತ್ಯವಿದೆ.
ಈ ವಯಸ್ಸಿನಲ್ಲಿ ಮಕ್ಕಳ ಮನಸ್ಸು ಬಹಳ ಸೂಕ್ಷ್ಮವಾಗಿರುತ್ತದೆ. ತಾವು ಅಂದುಕೊಂಡದ್ದನ್ನು ಪಡೆಯುವ ಛಲ ತುಂಬಿರುತ್ತದೆ. ಗುಟ್ಟುಗಾಡುತನ ಸಹಜವಾಗಿ ಬರುತ್ತದೆ. ತನ್ನ ಅಪ್ಪ ಅಮ್ಮನಿಗೆ ಏನೂ ಅರಿಯದು, ಅವರಿಗಿಂತ ನಾನೇ ತಿಳಿದವ ತಿಳಿದವಳು ಎಂದೆಲ್ಲ ಚಿಂತಿಸಬಹುದು. ಇದಕ್ಕೆ ಸರಿಯಾಗಿಯೇ ಪೋಷಕರಿಗೆ, ಹೆತ್ತವರಿಗೆ ಎಲ್ಲವನ್ನೂ ತಿಳಿಸದೆ ಗುಟ್ಟು ಮಾಡುವ ಬುದ್ಧಿ ಬೆಳೆಯುತ್ತದೆ. ಮುಕ್ತ ಮಾತುಕತೆ ಇಂಥ ಇಕ್ಕಟ್ಟನ್ನು ನಿವಾರಿಸಬಲ್ಲದು. ಸಾಮಾಜಿಕವಾಗಿ ಎಲ್ಲವನ್ನೂ ಎಲ್ಲರನ್ನೂ ತನ್ನೊಂದಿಗೆ, ತನ್ನ ಮನೆಯೊಂದಿಗೆ ತುಲನೆ ಮಾಡುವ ಬುದ್ಧಿ ಹದಿಹರೆಯದ ಮಕ್ಕಳಲ್ಲಿ ಕಂಡುಬರುತ್ತದೆ. ತಮ್ಮವರಿಗಿಂತ ಇತರರ ಪೋಷಕರು, ಹೆತ್ತವರು, ಸಹಜಾತರು ಉತ್ತಮರು ಅನ್ನುವ ಹುಸಿ ಭಾವ, ಅದರಿಂದಾಗಿ ತನ್ನ ಮೇಲೆ ತನ್ನವರ ಮೇಲೆ ಕೀಳರಿಮೆ ಹುಟ್ಟಿಕೊಂಡರೆ ಅದನ್ನು ಮೂಲದಲ್ಲೇ ಗುರುತಿಸಿ ನಿವಾರಿಸಬೇಕು. ಭಿನ್ನತೆ ಇದೆ, ಯಾಕೆ ಇದೆ, ಅದನ್ನು ಹೇಗೆ ಸ್ವೀಕರಿಸಬೇಕು ಎಂದು ತಿಳಿ ಹೇಳಬೇಕು. ಕೀಳರಿಮೆ ಹುಟ್ಟದಂತೆ ಸ್ವಂತಿಕೆಯನ್ನು ಉದ್ದೀಪಿಸಬೇಕು. ಪ್ರತಿಯೊಬ್ಬರಲ್ಲಿರುವ ಉತ್ತಮ ಗುಣಗಳನ್ನು ತೋರಿಸಿ ಹೀಗಿರಬೇಕು ಹಾಗಿರಬೇಕು ಎನ್ನುವಾಗಲೇ ಇವರಲ್ಲಿಯೂ ಇರುವ ಉತ್ತಮ ಗುಣಗಳನ್ನು ಮೊದಲಾಗಿ ಗುರುತಿಸಬೇಕು. ನಕಾರಾತ್ಮಕ ತುಲನೆಯ ಧೋರಣೆ ಎಲ್ಲಿಯೂ ಯಾರಿಗೂ ಯಾವಾಗಲೂ ಒಳಿತನ್ನು ಉಂಟುಮಾಡುವಂಥದ್ದಲ್ಲ. ಇನ್ನೊಬ್ಬರೊಂದಿಗೆ ಹೋಲಿಸಿಕೊಳ್ಳುವಾಗ ತಾನು ಹಾಗಾಗಬೇಕೆಂದರೆ ಒಳಿತು, ತಾನು ಹಾಗಿಲ್ಲವಲ್ಲ ಎಂದು ಖೇದಗೊಂಡರೆ ಘಾತವೇ. ಆ ನಿಟ್ಟಿನಲ್ಲಿ ಮಕ್ಕಳು ಕ್ರಮಿಸದಂತೆ ಪೋಷಕರು, ಶಿಕ್ಷಕರು ಎಚ್ಚರವಹಿಸುವುದು ಅಗತ್ಯ. ಒತ್ತಡ ಈಗಿನ ಮಕ್ಕಳ ಅತಿದೊಡ್ಡ ಶತ್ರು. ಮಕ್ಕಳಲ್ಲಿನ ಬುದ್ಧಿವಂತಿಕೆಯನ್ನು, ಕ್ಷಮತೆಯನ್ನು ಉದ್ದೀಪಿಸಬೇಕು ನಿಜ. ಅದು ಮಕ್ಕಳ ಸಹಜ ಕೌತುಕವನ್ನು ಹೂತು ಹಾಕುವಂತಿರಬಾರದು. ಅದಕ್ಕಾಗಿ ಮಕ್ಕಳನ್ನು ಎಂದೂ ಉತ್ತೇಜಿಸಬೇಕೇ ಹೊರತು ಒತ್ತಾಯಿಸಬಾರದು. ಪ್ರಯೋಜನ, ಪ್ರೋತ್ಸಾಹ, ಮಕ್ಕಳಲ್ಲಿ ತಾನು ಸಾಧಿಸಬೇಕು, ಏನೋ ಮಾಡಬೇಕು ಎನ್ನುವ ಹುರುಪು ಹುಟ್ಟಿಸುವಂತಿರಬೇಕು ಉತ್ತೇಜನ. ನೀನು ಇಂಜಿನಿಯರೇ ಆಗಬೇಕು, ಡಾಕ್ಟ್ರೇ ಆಗಬೇಕು, ಇಂಥದ್ದೇ ವಿಷಯ ಆಯ್ಕೆ ಮಾಡಿ ಅಧ್ಯಯನ ನಡೆಸಬೇಕು, ಅಂಥ ಕಾಲೇಜಲ್ಲೇ ಸೇರಿಕೊಳ್ಳಬೇಕು, ಸಂಗೀತ, ಭರತನಾಟ್ಯ, ನಾಟಕ ಕಲೆಗಳಲ್ಲಿ ಆಸಕ್ತಿ ವಹಿಸಿ ಅವನ್ನೆಲ್ಲವನ್ನೂ ಕರಗತ ಮಾಡುತ್ತಲೇ ಅಂಕಗಳಿಕೆಯಲ್ಲೂ ಅತಿ ಪ್ರಮುಖ ಸ್ಥಾನದಲ್ಲೇ ಇರಬೇಕು ಎಂದೆಲ್ಲ ಒತ್ತಾಯಿಸಿ ಒತ್ತಡ ಹೇರಿದರೆ ಮಕ್ಕಳು ನಿಧಾನವಾಗಿ ಅಂತರ್ಮುಖರಾಗುತ್ತಾರೆ. ಮೊದಮೊದಲಿಗೆ ಮಕ್ಕಳ ಪ್ರತಿಭಟನೆ ಕಂಡರೂ ಹಿರಿಯರು ಆ ಪ್ರತಿಭಟನೆಯನ್ನು ನಗಣ್ಯೀಕರಿಸಿ ಒತ್ತಡವನ್ನು ಹೆಚ್ಚಿಸುತ್ತಿದ್ದರೆ ಮಕ್ಕಳು ಅದನ್ನು ತಡೆಯಲಾರದೆ ಇವೆಲ್ಲದರಿಂದ ತಪ್ಪಿಸಿಕೊಳ್ಳುವ ದಾರಿಯತ್ತ ಮುಖ ಮಾಡುತ್ತಾರೆ. ಖಿನ್ನತೆ ಮಕ್ಕಳನ್ನು ಕಾಡುವ ಇನ್ನೊಂದು ಸಮಸ್ಯೆ. ಈ ಖಿನ್ನತೆಗೆ ಕಾರಣಗಳು ಹಲವಿರುತ್ತವೆ. ಮೇಲೆ ಹೇಳಿದ ಒತ್ತಡವೂ ಒಂದು ಕಾರಣವಾದರೆ ಎಲ್ಲ ಮಕ್ಕಳಿಗೂ ಇಂಥದ್ದೇ ಕಾರಣಕ್ಕೆ ಖಿನ್ನತೆ ಉಂಟಾಗುತ್ತದೆ ಎನ್ನುವಂತೆಯೇ ಇಲ್ಲ. One size fits all formula ಇಲ್ಲಿ ನಡೆಯುವುದಿಲ್ಲ.
ಪ್ರತಿಯೊಬ್ಬರಿಗೂ ತಮ್ಮ ತಮ್ಮದೇ ಆದ ಕಾರಣಗಳು ಇರುತ್ತವೆ. ಆ ಕಾರಣಗಳನ್ನು ತಿಳಿದು ನಿವಾರಿಸಿ ಮಕ್ಕಳಿಗೆ ತಿಳಿವು ನೀಡಿ ಸರಿಯಾದ ದಾರಿಯಲ್ಲಿ ನಡೆಯುವಂತೆ ಚೋದಿಸುವುದು ಹಿರಿಯರ ಆದ್ಯ ಕರ್ತವ್ಯವಾಗಿದೆ. ಹಿಂದಿನ ಕೂಡು ಕುಟುಂಬದ ಹೊರತಾಗಿ ಈಗಿನ ಗೂಡು ಕುಟುಂಬದ ಸದಸ್ಯರಾದ ಹದಿಹರೆಯದ ಮಕ್ಕಳಲ್ಲಿ ಹೊಂದಾಣಿಕೆಯ ಕೊರತೆ ಅವರ ಸರ್ವತೋಮುಖ ಉನ್ನತಿಗೆ ಬಹುದೊಡ್ಡ ತಡೆಯೇ ಆಗಬಹುದು. ಮನೆಯೊಳಗೆ ಹೆತ್ತವರು ಮಕ್ಕಳಿಗಾಗಿ ಏನು ಮಾಡಲೂ ಸಿದ್ಧ ಅನ್ನುವವರಾದರೆ ಹೊರಗಿನ ಸಮಾಜದಲ್ಲಿ ಕಾಣಸಿಗುವ ಪ್ರತಿಯೊಬ್ಬರೂ ಪ್ರತಿಸ್ಪರ್ಧಿಯೇ ಆಗುವ ಸಾಧ್ಯತೆ ಇದೆ. ಇಂಥ ನಾಗಾಲೋಟದ ಪ್ರಪಂಚದಲ್ಲಿ ನಮ್ಮ ಮಕ್ಕಳಿಗೆ ಇಲ್ಲ, ಅಲ್ಲ, ಆಗುವುದಿಲ್ಲ, ಸಾಧ್ಯವಿಲ್ಲ, ಕೊಡುವುದಿಲ್ಲ, ಸಿಗುವುದಿಲ್ಲ ಎನ್ನುವಂಥ ನೋ ಫಾರ್ ಎನ್ ಆನ್ಸರ್ ಪಡೆಯುವ ಮನಸ್ಥಿತಿಯನ್ನು ಹಿರಿಯರು ಆರಂಭದಿಂದಲೂ ಮನೆಯಲ್ಲಿಯೇ ಒದಗಿಸಿಕೊಡದೇ ಇದ್ದಲ್ಲಿ ಮೊತ್ತ ಮೊದಲ ನೋ ಉತ್ತರಕ್ಕೆ ಕಂಗೆಟ್ಟು ಹೈರಾಣಾಗುವ ಮಕ್ಕಳು ಮುಂದೆ ನೆಮ್ಮದಿಯ ಜೀವನ ನಡೆಸಲಾರರು. ಆದುದರಿಂದ ಇಲ್ಲವೆನ್ನುವ ಸಾಧ್ಯತೆಯನ್ನು ಅವರ ಪದಭಂಡಾರಕ್ಕೆ ಮನೆಯಲ್ಲಿಯೇ ಸೇರಿಸಬೇಕಾಗುತ್ತದೆ. ಹದಿಹರೆಯ ಕನಸುಗಳ ಕಾಲ, ಕಂಡದ್ದಕ್ಕೆಲ್ಲ ಕೈಯಿಕ್ಕುವ ಏರು ಹುರುಪಿನ ಕಾಲ, ಮುಂದಾಲೋಚನೆ ದೂರಾಲೋಚನೆಗಳಿಲ್ಲದ ರಮ್ಯ ಕಾಲ. ಆದರೆ ಲೋಕ ಹಾಗಿಲ್ಲ. ಅದಕ್ಕಾಗಿ ಮಕ್ಕಳನ್ನು ಸರಿಯಾಗಿಯೇ ತಯಾರಿ ಮಾಡಬೇಕಾದುದು ಹೆತ್ತವರ, ಪೋಷಕರ ಜೊತೆಗೆ ಶಿಕ್ಷಕರ ಕರ್ತವ್ಯವು. ಯಾವುದು, ಏನು, ಎತ್ತ, ಹೇಗೆ, ಎಲ್ಲಿ ಎಂಬಿತ್ಯಾದಿಗಳನ್ನು ಮಕ್ಕಳಿಗೆ ತಿಳಿ ಹೇಳಬೇಕು. ವಾಸ್ತವಾಂಶ ಏನಿದೆ, ಹೇಗಿದೆ, ಏನಾದರೆ ಏನಾಗುತ್ತದೆ ಎನ್ನುವಂಥ ಫ್ಯಾಕ್ಟ್ ಚೆಕ್, ರಿಯಾಲಿಟಿ ಚೆಕ್ ಮಕ್ಕಳಿಗಿರಲಿ. ಬೇಸಿಕ್ ನೀಡ್ ಎನ್ನುವ ಕೆಲವಾರು ಅಗತ್ಯಗಳನ್ನು ಮಕ್ಕಳು ಅರಿತಿರಲಿ. PUC ಮುಗಿಸಿ ಉನ್ನತ ಶಿಕ್ಷಣಕ್ಕಾಗಿ ಪರವೂರಿಗೆ, ಅನಂತರ ಪರದೇಶಕ್ಕೆ ಹೊರಟು ನಿಂತ ಮಗ ಮಗಳ ಎದುರು ಕಣ್ಣೀರು ಹಾಕುತ್ತಾ ಅಲ್ಲಿ ನೀನು ಏನ್ ತಿನ್ನುತ್ತಿ ಮಗ ಅನ್ನುವ ಪರಿಸ್ಥಿತಿ ಬಾರದಂತೆ ಮಕ್ಕಳು ತಮಗಾಗಿ ಒಂದಿಷ್ಟು ದಿನಸಿ ಸಾಮಾನುಗಳನ್ನು, ಹಣ್ಣು ತರಕಾರಿಗಳನ್ನು ಕೊಂಡುಕೊಳ್ಳುವ ಹಾಗೂ ಆರೋಗ್ಯಪೂರ್ಣ ಆಹಾರ ತಾವೇ ತಯಾರಿಸಿಕೊಳ್ಳುವ ತರಬೇತಿ ಮನೆಯಿಂದಲೇ ಲಭ್ಯವಾಗಬೇಕು. ಮ್ಯಾಗಿ, ಬರ್ಗರ್, ನೂಡಲ್ಸ್ ಮೀರಿ ಮನೆಯಡುಗೆಯ 2-3 ಪದಾರ್ಥಗಳನ್ನಾದರೂ ಮಕ್ಕಳು ತಮಗಾಗಿ ತಯಾರಿಸಿಕೊಳ್ಳುವ ಪ್ರಬುದ್ಧತೆ ಬೆಳೆಯಲಿ. ಮನೆಯ ಸ್ವಚ್ಛತೆ, ಬಟ್ಟೆ ಪಾತ್ರೆಯ ಸ್ವಚ್ಛತೆಗಳನ್ನು ಅರಿತಿರಲಿ. ನೋಡಿ ತಿಳಿ ಮಾಡಿ ಕಲಿ, ಇದಕ್ಕೆ ಅತ್ಯುತ್ತಮ ಯುಕ್ತ ಮಾರ್ಗ. ಮನೆಯಲ್ಲಿ ಇದಕ್ಕೆ ಅವಕಾಶವಿರಲಿ. ಇವೆಲ್ಲವನ್ನೂ ಸಾಧಿಸಲು ಮೂಲ ಮಂತ್ರ ಹಾಗೂ ಮುಖ್ಯ ಸಾಧನ ಮುಕ್ತ ಮಾತುಕತೆ. ಮನೆಯೊಳಗೆ ಮಕ್ಕಳಲ್ಲಿಯೂ ಪೋಷಕರಲ್ಲಿಯೂ ಯಾವುದೇ ಪರದೆ ಇಲ್ಲದ ಮುಕ್ತ ಸಂವಾದದ ವಾತಾವರಣವಿದ್ದರೆ ಮಕ್ಕಳು ಸಂಕೋಚವಿಲ್ಲದೆ, ಮುಚ್ಚುಮರೆ ಇಲ್ಲದ ಎಲ್ಲ ವಿಚಾರಗಳನ್ನೂ ಮನೆಯಲ್ಲಿ ಚರ್ಚಿಸಿ ತಮ್ಮತನವನ್ನು, ಸ್ವಂತಿಕೆಯನ್ನು, ತಮ್ಮ ಶಕ್ತಿ ಮಿತಿಗಳನ್ನು ಹಾಗೂ ತಮ್ಮ ಮನೆಯ ಸ್ಥಿತಿಗತಿಗಳನ್ನು ಸರಿಯಾಗಿಯೇ ಗ್ರಹಿಸಿ ಹೊಂದಾಣಿಕೆಯ ದಾರಿಯಲ್ಲಿ ಮುನ್ನಡೆಯುತ್ತಾರೆ. ಈ ಮಾತುಗಳ ಜೊತೆಗೆ ಹೇಳಲೇಬೇಕಾದ ಇನ್ನೊಂದು ಮಾತು, ಮಕ್ಕಳಿಗೆ ತಮ್ಮಲ್ಲಿ ತಮಗೆ ನಂಬಿಕೆ ಉಂಟಾಗುವಂತೆ ಮನೆಯ ವಾತಾವರಣವಿರಲಿ.
ಇದರಿಂದಾಗಿ ಸಮಾಜದಲ್ಲಿ ಮಕ್ಕಳು ತಮ್ಮನ್ನು ತಾವು ಇಕ್ಕಟ್ಟಿನಲ್ಲಿ ಸಿಲುಕಿಸಿಕೊಳ್ಳದೆ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ತಮ್ಮ ಮೇಲೆ ಒತ್ತಾಯ ಒತ್ತಡ ಹೇರುವ ಸಹಪಾಠಿಗಳಿಗೋ ಅಥವಾ ಇನ್ಯಾರಿಗೋ ಇಲ್ಲ, ಆಗುವುದಿಲ್ಲ, ನೋ ಅನ್ನುವ ದಿಟ್ಟ ನಿಲುವಿನ ಉತ್ತರ ಕೊಡಬಲ್ಲವರಾಗುತ್ತಾರೆ. ಆತ್ಮಸ್ಥೈರ್ಯದ ಜೊತೆಗೆ ಮಕ್ಕಳಿಗೆ ಆತ್ಮರಕ್ಷಣೆಯ ಪಾಠಗಳನ್ನೂ ತಿಳಿಸಿ. ಅಪಾಯದ ಸಂದರ್ಭಗಳಲ್ಲಿ ಉಪಾಯದಿಂದಲೇ ಪಾರಾಗಿ ಬರುವ ಸಾಧ್ಯತೆಗಳ ಬಗೆಗೆ ಯೋಚಿಸುವ ಆಯಾಮವಿರಲಿ. ಮುಗ್ಧತೆಯ ಕೊಲೆಯಾಗದೆಯೇ ಬುದ್ಧಿಮತ್ತೆಯ ಬೆಳವಣಿಗೆಯಾಗುವಂತೆ ಪೋಷಕರು ತಮ್ಮ ಪಾತ್ರವನ್ನು ಸಮರ್ಥವಾಗಿ ನಿರ್ವಹಿಸಬೇಕು. ಮಕ್ಕಳಿಗೆ ಯಾರು ಆದರ್ಶ? ಯಾವುದೋ ಚಿತ್ರತಾರೆ ಆಗಿದ್ದರೆ, ದೊಡ್ಡ ವ್ಯವಹಾರಸ್ಥ, ರಾಜಕಾರಣಿ, ಆಟಗಾರ ಅವರ ಆದರ್ಶವಾಗಿದ್ದರೆ ಚಿಂತಿಸಬೇಕಾಗಿದೆ. ಸಾಮಾಜಿಕ ಬದ್ಧತೆಯುಳ್ಳ ಯಾವುದಾದರೂ ವ್ಯಕ್ತಿ, ಹೆತ್ತವರು, ಶಿಕ್ಷಕರು, ಸೈನಿಕರು, ದೇಶಭಕ್ತರು, ಆರಕ್ಷಕರು ನಮ್ಮ ಮಕ್ಕಳ ದಾರಿ ಬೆಳಗುವ ಕೈದೀಪಗಳಾದರೆ ಒಳಿತು. ದುಡ್ಡೇ ದೊಡ್ಡಪ್ಪ ಆಗದಿರಲಿ. ಆರೋಗ್ಯದತ್ತ ಗಮನವಿಡುವಂತೆ ಆಟವು ಓದು ಊಟಗಳಷ್ಟೇ ಮುಖ್ಯ ಎನ್ನುವುದನ್ನು ಮಕ್ಕಳಿಗೆ ತಿಳಿಸಬೇಕು. ದೇಶ ಸುತ್ತು ಕೋಶ ಓದು ಅನ್ನುತ್ತಾರೆ. ಮೊಬೈಲ್ ಹಿಡಿದು ನೋಡುವುದಕ್ಕಿಂತಲೂ ಸ್ವತಃ ಹೋಗಿ ನೋಡುವ, ಓದುವ ಹವ್ಯಾಸ ಬೆಳೆಸಿಕೊಳ್ಳಲಿ. ಮೊಬೈಲ್ ಪ್ರಪಂಚವಲ್ಲ. ಮೊಬೈಲಲ್ಲಿ ಪ್ರಪಂಚವಿದೆ, ಕಾಣಬಹುದು, ಕೇಳಬಹುದು, ತಿಳಿಯಬಹುದು. ಆದರೆ ಬದುಕು ಅದೆಲ್ಲವನ್ನೂ ಮೀರಿದ್ದು. ನಮ್ಮ ಮಕ್ಕಳಿಗೆ ಬದುಕುವುದನ್ನು ಕಲಿಸೋಣ. ಬಾಳು ಅಗಾಧವಾದದ್ದು, ಸಾವಿರಾರು ಸಾಧ್ಯತೆಗಳನ್ನು ಒಳಗೊಂಡದ್ದು. ಅದನ್ನು ನಮ್ಮ ಮಕ್ಕಳಿಗೆ ನಾವು ತಿಳಿಸದಿದ್ದರೆ ಇನ್ಯಾರೂ ತಿಳಿಸಲಾರರು. ಮಕ್ಕಳ ಭವಿಷ್ಯ ಮನೆಯಿಂದಲೇ ಬೆಳಗಲಿ. ಮನೆಯಲ್ಲಿ ನಂದಾದೀಪ ಬೆಳಗಲಿ.
ಇದುವರೆಗೆ ಜ್ಯೋತಿ ಮಹಾದೇವ್ ಅವರಿಂದ ಭಾಷಣ ಕೇಳಿದಿರಿ. ಮುಂದೆ ಕೇಳಿ ಬಿಕೆ ಸುಮಿತ್ರಾ ಹಾಡಿರುವ ಜನಪದ ಗೀತೆ.